ಪೋಲಿಗಳವ್ರೆ, ಯಾರು ಸಮಾಜಘಾತಕರವ್ರೆ, ಯಾರು ಸ್ವತಂತ್ರವನ್ನು ಇಷ್ಟಪಡೋದಿಲ್ಲ, ಯಾರು ದಮನಕಾರಿ ನೀತಿಯನ್ನು ಅಳವಡಿಸ್ಕೊಳಕ್ಕೆ ಇಷ್ಟಪಡ್ತಾರೆ, ಅವ್ರನ್ನೇ ಇವ್ರು ಪೋಷಣೆ ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿಯವರು. ಈ ರೀತಿಯ ಒತ್ತಡಕ್ಕಾಗ್ಬೋದು, ಈ ರೀತಿಯ ಬ್ಲ್ಯಾಕ್ ಮೇಲ್ ಆಗ್ಬೋದು, ನಮ್ಮ ದೇಶ ಎಂದೂ ಕೂಡ ಒಳಗಾಗಿಲ್ಲ, ಮುಂದೆನೂ ಕೂಡ ಒಳಗಾಗಲ್ಲ. ನಮ್ಮ ಇತಿಹಾಸ, ನಮ್ಮ ಪಕ್ಷದ ಇತಿಹಾಸ ಪ್ರಾಣಾರ್ಪಣೆಯನ್ನು ಮಾಡಿ ಭರತ ಮಾತೆಯ ಭರತ ವರ್ಷದ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥದ್ದು. ಆ ವಿಚಾರದಲ್ಲಿ ನಾವು ಕೂಡ ಭದ್ರಾಗಿರ್ತೀವಿ. ಈ ಎಲ್ಲ ಪುಂಡು ಪೋಲಿತನವನ್ನು ಯಾರು ಮಾಡ್ತಾ ಇದ್ದಾರೆ ಅವರೆಲ್ಲರನ್ನೂ ಕೂಡ ಕಾನೂನು ಕ್ರಮಕ್ಕೆ ತಂದು ನಿಲ್ಸೇ ನಿಲ್ಲಿಸ್ತೀವಿ. ಯಾವುದೇ ಕಾರಣಕ್ಕೂ, ಯಾವುದೇ ಒತ್ತಡಕ್ಕೂ, ಯಾವುದೇ ಬ್ಲ್ಯಾಕ್ ಮೇಲ್ಗೂ ನಾವು ಒತ್ತಡಕ್ಕೆ ಒಳಗಾಗೋ ಪ್ರಶ್ನೆನೇ ಇಲ್ಲ. ಆ ವಿಚಾರದಲ್ಲಿ ರಾಜಿನೂ ಇಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ ಆಗ್ಬೋದು, ಇನ್ಯಾರೇ ಆಗ್ಬೋದು, ಧರ್ಮ ಧರ್ಮಗಳ ನಡುವೆ ಸಮಾಜದಲ್ಲಿ ಶಾಂತಿಯನ್ನ ಯಾರು ಭಂಗ ಮಾಡ್ತಾರೆ ಅವ್ರಿಗೆ ಕಾನೂನು ಕ್ರಮ ಶತಸಿದ್ಧ. ಅದರಲ್ಲಿ ಯಾವುದೇ ರೀತಿಯಾದ ರಾಜಿ ಇಲ್ಲ.
ಅಧ್ಯಕ್ಷರೇ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಿ. ನಮ್ಮ ಸ್ನೇಹಿತರು ಕೇಳೋದು ಪ್ರಶ್ನೆ ಇಷ್ಟೇ, ಕಲ್ಲಡ್ಕ ಪ್ರಭಾಕರ್ನ ನೀವು ಬಂಧಿಸೋದಕ್ಕೆ ಧೈರ್ಯ ಇರ್ಲಿಲ್ವಾ ನಿಮ್ ಸರ್ಕಾರಕ್ಕೆ?
ಇಲ್ಲ ಇಲ್ಲ ಇಲ್ಲ, ನಾನು ಈ ರಿಜಿಸ್ಟ್ರೇಷನ್ ಅಲ್ಲ ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ಅಷ್ಟು ಬಿಟ್ರೆ ನೀವು ರೌಡಿ ಕೊಟ್ಟಿದ್ದೀರೋ ಇನ್ನೊಂದು ಮಾಡಿದಿರೋ ಅದು ನಮ್ಗೆ ಬ್ಯಾಡದಿರೋದು. ಈಗ ನನ್ನ ಕೊಲಿಗರು, ನನ್ನ ಸ್ನೇಹಿತರು ಕೇಳೋ ಪ್ರಶ್ನೆ,
ಈಗ
ನಾವು ಆಯ್ತು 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 ಆಯ್ತು
ನಿಮ್ಗೆ ಧೈರ್ಯ ಇಲ್ವಾ? ನಿಮ್ಮ ಸರ್ಕಾರಕ್ಕೆ ಕಾಳಜಿ ಇಲ್ವಾ?
ಅಂದರೆ ಏನು
ಧೈರ್ಯ ಇಲ್ಲ ಅಂತ ಒಪ್ಕೊಳ್ಳಿ, ಇಲ್ಲ ಅಂತಂದ್ರೆ ಉತ್ತರ ಕೊಡಿ.
ಸಾಧ್ಯವೇ ಇಲ್ಲ.
ಅಷ್ಟು ಉದ್ದ ಹೇಳ್ಬೇಕಾಗಿಲ್ಲ ಇಲ್ಲ ಅಧ್ಯಕ್ಷ.
ಧೈರ್ಯ ಅನ್ನುವಂಥದ್ದು ನಮ್ಮ
ಸರ್, ನಿಮ್ ಸರ್ಕಾರನೇ
ಧೈರ್ಯ
ಜೀವನಲ್ಲೇ ಐತೆ, ನಮ್ಮ ಕಾಂಗ್ರೆಸ್ಸಿಗರ
ಹೈಕೋರ್ಟ್ಗೆ ಅಫಿಡೇವಿಟ್ ಕೊಟ್ಟದಲ್ಲ
ಯಾಕೆ ಬಂಧನ ಆಗ್ಲಿಲ್ಲ ಅಂತ ನಮ್ಮ
ರಕ್ತದಲ್ಲೇ ಐತೆ ಧೈರ್ಯ.
ಬಂಧಿಸೋದಿಲ್ಲ ಅಂತ.
ಸ್ನೇಹಿತ ಕೇಳ್ತಾ ಇರೋದು. ಬಂಧನ ಮಾಡೋದಿಕ್ಕೆ ನಿಮ್ಗೆ ನಿಮ್ಮ ಸರ್ಕಾರಕ್ಕೆ ಏನು
ನಾನು ಅದನ್ನೇ
ಏನಕ್ಕಾಗಲಿಲ್ಲ ಅಂತ.
ನಿಮ್ಮ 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 ಪ್ರಶ್ನೆಗೆ ಒಂದೇ ಸಾಲಿನ ಉತ್ತರ ಏನಂದ್ರೆ, ನಮ್ಮ
ತಾಕತ್ತಿಲ್ವಾ ಅಂತ ಕೇಳ್ಬೇಕು. ಏನಕ್ಕೆ ಬಂಧನ ಮಾಡ್ಲಿಲ್ಲ?
ಅಂದರೆ
ಲಾ ಅಂಡ್ ಆರ್ಡರ್ ಯಾವ ಸೆಕ್ಷನ್ ಅಡಿನಲ್ಲಿ ಅದನ್ನ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ, ಅದು ಬಂಧನನ ಅಥವಾ ಏನಾರ ಬೇಲಬಲ್ಲ ಅದು ಇವನ್ನ ಆಲೋಚನೆ ಮಾಡ್ತಾ ಇದ್ದಾರೆ.
ಅಲ್ಲ, ನಿಮ್ ಸರ್ಕಾರ ಸರ್,
ತಾವೇನ್ ಹೇಳ್ದ
ನಜ್ಮಾ ಅನ್ನೋ ಹೆಣ್ಮಗಳು ಯಾವ ಸೆಕ್ಷನ್ ಅಡಿ ಅವ್ರು ಏನೇನು ಉಲ್ಲಂಘನೆ ಮಾಡಿದ್ದಾರೆ ಡಿಟ್ಟೋ ಎಲ್ಲ ಕಂಪ್ಲೇಂಟು ಲಾಡ್ಜ್ ಮಾಡಿದ್ದಾರೆ, FIR ಆಗಿದೆ.
ಅಧ್ಯಕ್ಷ
ನಿನ್ನೆ ವಿಚಾರಣೆನೂ ಮುಂದೂಡಿದ್ದಾರೆ. ಬಾಲನ್ ಅವರು ನಿನ್ನೆ ಶ್ರೀರಂಗಪಟ್ಟಣ ಕೋರ್ಟಿಗೆ ವಿಸಿಟ್ ಮಾಡಿ ಅದು ವಾದ ಮಾಡಿದ್ದಾರೆ. ಓಕೆ, ಇಷ್ಟೆಲ್ಲ ಆದರೂ ಕೂಡ ಒಂದು ಸರ್ಕಾರ ಮಾಡಬೇಕಾದ ಕೆಲಸನ ಒಂದು ಹೆಣ್ಣು ಮಗಳು ಮಾಡ್ತಾ ಇದ್ದಾಳೆ. ಹಾಗಾದರೆ ಸರ್ಕಾರದ ಪಾತ್ರ ಏನಿಲ್ಲಿ?
ಸರ್, ಮತ್ತೆ ನಿಮ್ ಸರ್ಕಾರನೇ ಹೈಕೋರ್ಟ್ಗೆ ಅಫಿಡೇವಿಟ್ ಕೊಟ್ಟ, ನಾವು ಕಲ್ಲಡ್ಕ ಪ್ರಭಾಕರ್ನ ಬಂಧಿಸೋದಿಲ್ಲ ಅಂತ ಅಫಿಡೇವಿಟ್ ಕೊಟ್ಟಿದೆಯಲ್ಲ, ಆದ್ರೂ ಅದ್ರ ಮೇಲೆ ಬೇಲ್ ಮಾಡವ್ರೆ ಬಂಧಿಸ್ಬೇಡಿ ಅಂತ.
ನೀವೇನ ಕೇಳ್ತೀರ? ನಾನು ಅದನ್ನೇ ನಾನು ಹೇಳಕ್ ಹೊರಟಿದ್ದೇನೆಂದ್ರೆ, ಅಲ್ಲಲ್ಲ, ಈ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳನ್ನು ಮುಂದಿಟ್ಕೊಂಡು ತಮ್ಮ ಒಂದು ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಪ್ರಕ್ರಿಯೆನ ಪ್ರಾರಂಭ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ.
ಅಂದ್ರೆ ಸರ್ಕಾರ ವೈಫಲ್ಯ ಅಲ್ವಾ ಇದು?
ಆದರೆ ತಾವು ಹೇಳ್ತಾ ಇರ್ತಕ್ಕಂಥ ಪ್ರಕರಣದಲ್ಲಿ ಅದು ಬಂಧನಕ್ಕೆ ಅಗತ್ಯ ಇರ್ತಕ್ಕಂಥದ್ದು, ಕಾನೂನು ಕ್ರಮ ಅಗತ್ಯ ಇರ್ತಕ್ಕಂಥ ಅನ್ನೋ ವಿಚಾರವನ್ನ ಈ ನಮ್ಮ ಪತ್ರಿಕಾಗೋಷ್ಠಿ ಮುಗಿದ ತಕ್ಷಣನೇ ನಾವು SP ಅವ್ರನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡ್ಬಿಟ್ಟು ಅಲ್ಲಿಂದ ಏನು ನಮಗೆ ಮಾಹಿತಿ ಬರ್ತದೆ ಅದನ್ನ ನಮ್ಮ ಮಾಧ್ಯಮ ಸ್ನೇಹಿತರು ಹೇಳ್ತೀನಿ. ಅದ್ರ ಸಕಾರಣನೂ ಕೂಡ ತಮಗೆ ಹೇಳ್ತೀನಿ.
ಆದ್ರೆ ಅಧ್ಯಕ್ಷ, ನೀವು ಮಾತಾಡಿದ ಶಬ್ದಲ್ಲ ಒಳಗಡೆ ಹಾಕಿರೋರು. ನೀವು ಹಂಗ ಅಂತ ಮಾತುಗಳಾಡಿದ್ರೆ ಅಂದ್ರೆ ನಮ್ಮ ಲೆವೆಲ್ ಅಲ್ಲಿ ಇರೋ ಮಾತ್ರನ ನಿಮ್ಮ ಸರ್ಕಾರ ಇರೋದು ಕ್ರಮ ತಗೊಳ್ಳೋದು. ಕಲ್ಲಡ್ಕ ಪ್ರಭಾಕರ್ನ ಇನ್ನೂ ಏನಕ್ಕೆ ಬಂಧಿಸಿಲ್ಲ? ಎಷ್ಟು ದಿವಸ ಆಯ್ತು ಪ್ರಕರಣ ಆಗಿ?
10 ವರ್ಷಗಳ
ನೀವು ನಾವು ಮಾತಾಡಿದ್ರೆ ಇಷ್ಟೊತ್ತಿಗೆ ಜೈಲಲ್ಲಿ ಇತ್ಕೊಂಡು ಯಾರನ್ನ ಬೇರೆ ತಗೊಂಡ್ ಬಂದು ಈಚೆ ಬರ್ಬೇಕಾಗುತ್ತೆ.
10 ವರ್ಷಗಳ ಕಾಲ ನಮ್ಮ ರಾಷ್ಟ್ರದ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರು ಜೈಲಿನಲ್ಲೇ ಕಾಲ ಕಳೆದಿದ್ದಾರೆ.
ಅದ್ ಬಿಡ್ರಪ್ಪ.
ಅಲ್ಲಲ್ಲ.
ನಾವು
ನಿಮ್ಮ
ಸರ್.
ಅಲ್ಲ ಸರ್, ಕಲ್ಲಡ್ಕ ಪ್ರಭಾಕರ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ?
ಈಗ ಅವ್ರ ವಿಚಾರ ಅಧ್ಯಕ್ಷರೇ, ಅವ್ರ ವಿಚಾರದಲ್ಲಿ ಹಂಗ ಆಗುದಿದ್ರೆ ಈ ಸರ್ಕಾರನೇ, ಈಗ ನಿಮ್ ಸರ್ಕಾರನೇ ಆದೇಶ ಹೊರಡ್ತಕ್ಕಂಥ 60% ಕರ್ನಾಟಕ ಕನ್ನಡ ಜಾರಿಯಾಗಿರ್ಲಿ ನಾವು ಫಲಕದಲ್ಲ.